Savji dry.
Place ಒಳಗನ. ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Hubballi ಬೆಂಕಿ RJ Ankita ಮತ್ತೆ ಬಂದಿನಿ ತಗೊಂಡು ಹೊಸ episode of NostalgicEateries of ನಮ್ಮ Hubballi ಧಾರವಾಡ. ಸದ್ಯಕ್ಕೆಲ್ಲ ನಾನು ಮ್ಯಾದರೋಣಿ ಒಳಗದೇನ್ರಿ. ಅಂಡ್ ಇಲ್ಲಿರುವಂತಹ one of the oldest Savji ಖಾನಾವಳಿಗೆ ಬಂದೇನಿ. ಯಾವ ಹೋಟೆಲ್ ಅನ್ನೋದು ಹೇಳ್ತೀನಿ, ಅಲ್ಲಿ ಮಠ ಎಷ್ಟು ಹಳೇದೈತೆ ಅನ್ನೋದು ನೀವು ಇಲ್ಲೇ ಗೆಸ್ ಮಾಡ್ಬೋದು. ಸೊ ಊಟ ಮಾಡ್ಕೊಂತ ಈ ಪ್ಲೇಸ್ ಬಗ್ಗೆ ಮಾತಾಡೋಣ. ಕಮಾನ್. ಇವತ್ತ ನಾನು ನಿಮ್ಗೆ ಆಗಲೇ ಹೇಳ್ದಂಗೆ ಮ್ಯಾದರೋಣಿ ಒಳಗಿರುವಂತಹ ದೇವಿಕಾ ಸಾವ್ಜಿ ಹೋಟೆಲ್ಗೆ ಬಂದೇನ್ರಿ. ಆ್ಯಂಡ್ ಇದು ನೋಡಿನ ನಿಮ್ಗೆ ಗೊತ್ತಾಗಿರ್ಬೋದು ಯಾವ ರೇಂಜ್ ಹಳೇದೈತಿ ಆ್ಯಂಡ್ ಎಷ್ಟು ಫೇಮಸ್ ಐತಿ ಅಂತ ಹೇಳಿ. ಸೊ ಸರ್, ತಮ್ಮ ಹೆಸರು?
ಚಂದ್ರಕಾಂತ್ ಹೊಡೇರಿ.
ಸೊ ಚಂದ್ರಕಾಂತ್ ಖುಡೆ ಅವರು, ಎಷ್ಟು ವರ್ಷದಿಂದ ಈ ಒಂದು ಹೋಟೆಲನ್ನು ನಡ್ಸಾತೀರಿ ನೀವು?
ನಮ್ಮ ತಂದೆ ಕಾಲದಿಂದ 42 43 ಇಯರ್ಸ್ ಆತ್ರಿ.
42 43 ಇಯರ್ಸ್ ಇದ ಜಾಗ ಒಳಗನ ಅದಿರಿ?
3 ಇಲ್ಲ, ಇಲ್ಲೇ ಬಂದು 30 ಇಯರ್ಸ್ ಆತ್ರಿ.
ಹ್ಮ್ ಹ್ಮ್
ಇಷ್ಟು ಇದೇ ಏರಿಯಾ ಒಳಗೆ ಬಂದು 42 43 ವರ್ಷ ಆತ್ರಿ.
ಸೊ ಇಷ್ಟು ವರ್ಷದಿಂದ ಇದ ಪ್ಲೇಸ್ ಒಳಗನ ಅದಿರಿ ನೀವು?
ಈಗ ಇಲ್ಲೇ ಇದೀವಿ ರೀ.
ಸೊ ಪ್ರತಿದಿನ ಎಷ್ಟು ಜನ ಬರ್ತಾರೆ ಆನ್ ಅನ್ ಆವ್ರೇಜ್?
ಒಂದು 100 150 ಮಂದಿ ಬರ್ತಾರೆ ರೀ.
100-150 ಮಂದಿ ಇಷ್ಟೇ ನಾಲ್ಕು ಟೇಬಲ್ನಾಗನ ಮ್ಯಾನೇಜ್ ಮಾಡ್ತೀರಿ?
ಇಷ್ಟರೊಳಗೆ. ಹಾಂ ರೀ. ಒಬ್ಬರು ಊಟ ಆದಮೇಲೆ ಏಳೋದು, ಬರೋದು, ಹೋಗೋದು ಇದು ಮಾಡ್ತಾರೆ ರೀ.
ಇಷ್ಟ ಜಾಗನಾಗ ಆಲ್ಮೋಸ್ಟ್ 100 150 ಜನ ಎವ್ರಿ ಸಿಂಗಲ್ ಡೇ. ಸೊ ಇದು ಮ್ಯಾನೇಜ್ ಹೆಂಗೆ ಮಾಡ್ತೀರಿ ನೀವು? ಎಷ್ಟು ಗಂಟೆ ಚಾಲೂ ಮಾಡ್ತೀರಿ ಅಡುಗೆ ಮಾಡೋದು?
ನಾವು 11 ಗಂಟೆನಿಂದ ಅಡುಗೆ ಚಾಲೂ ಮಾಡ್ತೀವಿ ರೀ. 1, 1:30 ಅಂದ್ರೆ ರೆಡಿ ಆಗ್ತದೆ ಎಲ್ಲ. 1 ಗಂಟೆ ಸ್ಟಾರ್ಟ್.
ಓಕೆ, ಸೊ ಹಿಂಗೆ ಕಾಯಂ ಬರೋರು ಹಿಂಗೆ ಜನ ಅದಾರ? ಎಷ್ಟು ವರ್ಷದಿಂದ ಬರೋರು ಲೈಕ್ ಅದಾರ?
ಹಾಂ ರೀ, ಖಾಯಂ ಹಾಂ ಅದಾರ ರೀ. ಭಾಳ ನಮ್ಮ ಅಪ್ಪಾರ ಕಾಲದಿಂದ ಬರೋರು ಅದಾರ ರೀ.
ಹ್ಮ್ ಹ್ಮ್
ಹಾಂ ರೀ, ಖಾಯಂ ಕಸ್ಟಮರ್ ಅದಾರ. ವಾರಕ್ಕೆ ಬರೋರು ಅದಾರ, 15 ದಿವ್ಸಕ್ಕೊಮ್ಮೆ ಒಟ್ಟು ಬರ್ತಿರ್ತಾರೆ ರೀ.
ಆಸಮ್.
ಒಟ್ಟು ಖಾಯಂ ಕಸ್ಟಮರ್ ಅದಾರ.
ಓಕೆ, ಈಗ ಜಸ್ಟ್ ನಾ ಮ್ಯಾಲ್ ಬರ್ಬೇಕಾದ್ರಿ ಕೆಳಗೊಬ್ರು ನಿಂತಿದ್ರ, ಅವ್ರು ಹೇಳಿತಿದ್ರ ರಾಮದುರ್ಗ್ನಾಗ ಒಂದು ಬ್ರಾಂಚ್ ಓಪನ್ ಮಾಡ್ರಿ ಅಂತ ಹೇಳಿ, ಯಾಕಂದ್ರೆ ಅವ್ರು ಇಲ್ಲಿ ಬಂದಾಗ ಒಂದ್ಸಲ ಇಲ್ಲಿ ಬರ್ತಾರಂತ.
ಹೌದು ಹೌದು ರೀ.
ಸೊ ನೀವೇನಾದ್ರೂ ಈ ಒಂದು ಹೋಟೆಲ್ ಬಂದು ಮಸ್ತ್ ಸಾವ್ಜಿ ಊಟ ಮಾಡಿದ್ರೆ don't forget to comment and let us know. ಸದ್ಯಕ್ಕೆ it's time for
ಇದು ಚಾಪ್ಸ್ ಮಸಾಲ ರೀ. ಆಮೇಲೆ ಇದು ಚಿಕನ್ ಸೌಜಿ ಡ್ರೈ, ಇದು ಖೀಮಾ ಸೌಜಿ ಡ್ರೈ, ಇದು ಎಗ್ ಸೌಜಿ ಡ್ರೈ, ಇದು ಕುಷ್ಕ ರೀ.
ಇಷ್ಟೆಲ್ಲ ಅಮೇಝಿಂಗ್ ಆಗಿರುವಂಥ ಸಾವ್ಜಿ ಫುಡ್ ನೋಡಿದ್ಮೇಲೆ ಕಣ್ಣಿಗೆ ತೃಪ್ತಿ ಆಯ್ತು. ಈಗ
I first taste red
nice red ಗ್ರೇವಿಯಿಂದ start ಮಾಡ್ಬೇಕಂತ ಹೇಳ್ಯಾರ್ರಿ.
I spicy chutney.
ಹಾಂ, ಪುಷ್ಕ ದಿವಸ 5 ನಂಬರ್ ಪಟ್ಟಣ ಪುಷ್ಕ ದಿವಸ. ಅಣ್ಣ, ಏನು ಕೊಡಿ ಅಣ್ಣ ನಿಮಗೆ?
ನೀವೇನು ಬೇಕಾದನ್ರಿ, ಇವ್ರು ಖಾರ ಎಲ್ಲಿಂದ ಕುಟ್ಟಿಸ್ಕೊಂಡ್ ಬರ್ತಾರಲ್ಲ, ಇದ್ರ ಸೀಕ್ರೆಟ್ ನನಗೆ ಬೇಕಾಗೈತಿ.
ರೈಸ್ ತೊಗೊಂಡ್ರಲ್ಲ?
ಏನು ತೊಗೊಂಡು ಹೋದ್ರು ಈ ಟೇಸ್ಟ್ ಎಲ್ಲೂ ಬರಂಗಿಲ್ಲ. I have to say keema is my favourite thing. ನಾ ಬಾಕಿ ಟೈಮ್ನಾಗ ಫುಲ್ ಆನ್ ವೆಜಿಟೇರಿಯನ್ ಇರ್ತೇನೆ ರೀ, ಬಟ್ ಸಾವ್ಜಿ ಕೀಮಾ ನೋಡಿದ್ಮೇಲೆ I become non vegetarian.
ಅಣ್ಣ, ನಿಮ್ಗೆ ರೋಟಿ Water white rice. ಏ, ಏಕ್ ನಂಬರ್ ಕ್ವಾರ್ಟರ್ ವೈಟ್ ರೈಸ್ ದಿವ.
Flavours ಹಿಂಗೆ ಬರ್ಸ್ಟ್ ಆಗ್ತಾವೆ ನೋಡ್ರಿ ಬಾಯಿ ಒಳಗೆ ಕೂತ್ಕೊಳ್ಳೇನ.
हाँ, लो रे.
ನಿಮ್ಮ ಫೇವ್ರೆಟ್ ಸಾವ್ಜಿ ಫುಡ್ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ.
5 ನಂಬರ್ ले.
And this is egg Savji dry.
ಅಣ್ಣ, ರೈಸ್ ಯಾಕೆ
ಎಲ್ಲ ಮೀಟು ಇಷ್ಟು ಅಮೇಝಿಂಗ್ ಆಗಿ ಕುಕ್ ಆಗೈತೆ ಅಂತಂದ್ರೆ it is awesome. Over ಕುಕ್ಟು ಇಲ್ಲ, ಅಂಡರ್ ಕುಕ್ಟು ಇಲ್ಲ. And this is their speciality, mutton chops.
ಅಣ್ಣ, ಅಲ್ಲಿ ಯಾರು ತೋರಿ ಬಂದ್ಬಿಟ್ಟು.
ನೋಡ್ರಿ ಎಷ್ಟು ಈಸಿಯಾಗಿ ಬಂದ್ಬಿಡ್ತು.
ಆಯ್ತಣ್ಣ, ಮಾಡೋದು.
So do let me know, ನೀವು ಮ್ಯಾದ್ರೋಣಿಯೊಳಗಿರುವಂತಹ ಈ ದೇವಿಕಾ ಹೋಟೆಲ್ಗೆ ಬಂದಿದ್ದಿಲ್ಲ ಅಂತಂದ್ರೆ do visit. ಬೇಕಾದ್ರೆ ಪಾರ್ಸಲ್ ತೊಗೊಂಡು ಹೋಗ್ರಿ, ಬಟ್ ಈ ಊಟ ಮಾತ್ರ ಮಿಸ್ ಮಾಡಬೇಡ್ರಿ. ಬಂದಿದ್ರೆ ಕಾಮೆಂಟ್ ಮಾಡಿ ನನಗೆ ಹೇಳೋದು ಮರಿಬೇಡ್ರಿ. ಬಾಯ್. ನೀವು ನೆಕ್ಸ್ಟ್ ಟೈಮ್ ಯಾವುದಾದ್ರೂ ಸಾವ್ಜಿ ಹೋಟೆಲ್ಗೆ ಹೋದಾಗ ಈ ಒಂದು ಸರ್ಟಿಫಿಕೇಟ್ ಇದ್ದಿದ್ದಿಲ್ಲಪ್ಪ ಅಂತಂದ್ರೆ it is not authentic Savji ಅಂತ ಅಂಡರ್ಸ್ಟ್ಯಾಂಡ್ ಮಾಡ್ಕೋಬೇಕ್ರಿ. ಸರಿಯಾಗಿ ನೋಡ್ರಿ, ಈ ಸರ್ಟಿಫಿಕೇಟ್ ಇದ್ರೆ ಮಾತ್ರ it's a Savji hotel.
Best ಎಂಟರ್ಟೈನ್ಮೆಂಟ್ಗಾಗಿ like, follow ಮತ್ತು ಸಬ್ಸ್ಕ್ರೈಬ್ ಮಾಡಿ RedFM Kannada.